ನಮಸ್ಕಾರ ಪ್ರಿಯ ವೀಕ್ಷಕರೇ, ಮಾಸ್ ಟಿ ವಿ ಮಾಧ್ಯಮ ನಾನು ಅವರ ನನಗೆ ನನಗೂ ಅವ್ರಿಗೂ ಒಡನಾಟ ಇದೆ. ಅವ್ರನ್ನ ಬರಕ್ಕೆ ಹೇಳಿದ್ದೆ. ಏನಕ್ಕೆ ಬರಕ್ಕೆ ಹೇಳಿದೆ ಅಂದರೆ, ಇವತ್ತು ನಮ್ಮ ವಕೀಲರ ಸಮೂಹ ಕರ್ನಾಟಕ ರಾಜ್ಯ ಎಷ್ಟಿದೆಯೋ ಅಷ್ಟು ವಿಷಯಗಳನ್ನು ಕೂಲಂಕುಷವಾಗಿ ಪರಿಶೀಲನೆ ತಗೊಂಡು, ಡಿಕ್ಟೇಷನ್ ತಗೊಂಡು ಸತ್ಯವಾಗಿ ಅವರು ಪ್ರಸಾರವನ್ನು ಮಾಡ್ತಾ ಇರ್ತಾರೆ. ಮಾಧ್ಯಮದಲ್ಲಿ ಯಾವುದೇ ಒಂದು ಟೊಳ್ಳು ಒಂದು ವಿಷಯಗಳನ್ನು ಅವರು ಮಾಡಲ್ಲ. ಹಂಗಾಗಿ ನನಗೆ ಅನಿಸುತ್ತೆ, ಈಗ ನಾನೊಬ್ಬ ಕಲಾವಿದನಾಗಿ ಅವ್ರನ್ನ ನಾನಿಲ್ಲಿ ಬರಮಾಡಿಕೊಂಡೆ. ಮತ್ತು ಏನಪ್ಪ ಅಂತಂದರೆ, ಇವತ್ತು ಒಂದು ಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ನಾನು ರಂಗಭೂಮಿಯಲ್ಲಿ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಹಲವಾರು ಪ್ರದರ್ಶನ ನಾಟಕಗಳನ್ನು ಮಾಡ್ಕೊಂಡು ಬಂದಿದ್ದೀವಿ ನಮ್ಮ ನ್ಯಾಯಮೂರ್ತಿಗಳ ರಿಜಿಸ್ಟ್ರಾರ್ ಅವರ ಅನುಮತಿಯಿಂದ. ಅದೇ ರೀತಿ ಒಂದು ಚಲನಚಿತ್ರರಂಗದಲ್ಲೂ ಸಹ ನಾನು ರಜಾ ದಿನಗಳಲ್ಲಿ ಒಂದೊಂದು ದೃಶ್ಯದಲ್ಲಿ ಪೋಷಕ ನಟನಾಗಿ ಭಾಗವಹಿಸಿ ಮಾಡ್ತೀನಿ ಅಂತ ಒಂದು ಪರ್ಮಿಷನ್ ಸಹ ನನಗೆ ಕಲ್ಪಿಸಿಕೊಟ್ಟಿದ್ದಾರೆ ನಮ್ಮ ಮುಖ್ಯ ನ್ಯಾಯಮೂರ್ತಿಗಳು, ನಮ್ಮ ಮಹಾವಿಲೇಖನಾಧಿಕಾರಿಗಳು. ಅದಕ್ಕೆ ಆಭಾರಿಯಾಗಿದ್ದೀನಿ, ಅವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ವಕೀಲ ಸಮುದಾಯ ಇವತ್ತು ಕರ್ನಾಟಕದಲ್ಲಿ ಎಷ್ಟಿದೆಯೋ ಅಷ್ಟು ನನ್ನನ್ನು ಗೌರವಿಸ್ತದೆ. ಒಳ್ಳೆ ಹಾಡುಗಳು ಹೇಳ್ತಾರೆ ರಾಮಕೃಷ್ಣಯ್ಯನವರು, ಒಳ್ಳೆ ಅಭಿನಯ ಮಾಡ್ತಾರೆ, ಒಳ್ಳೆ ನೃತ್ಯ ಮಾಡ್ತಾರೆ ಅಂತೇಳಿ ನನ್ನನ್ನು ಕಲಾ ಪೋಷಕರು ನನ್ನನ್ನು ಪೋಷಣೆ ಮಾಡ್ತಾ ಬಂದಿದ್ದಾರೆ. ಹಾಗಾಗಿ ಅವ್ರಿಗೆ ನಾನು ಮಾದರಿಯಾಗಿ ನಾನು ಏನೇ ಮಾಡಿದ್ರು ಒಂದು ವಿಷಯವನ್ನು ಅವರಿಗೆ ಮನದಾಳದ ವಿಷಯವನ್ನು ಮುಟ್ಟಿಸ್ಬೇಕು ಅಂತ ನನ್ನ ಆಕಾಂಕ್ಷೆ. ಅದಕ್ಕೆ ನಾನು ಮಾಸ್ ಟಿ ವಿ ಮಾಧ್ಯಮದವರು ನಾನು ಅದೊಂದು ನಮ್ಮ ಚಿತ್ರದ ಬಗ್ಗೆ ನಿಮಗೆ ಆಹ್ವಾನವನ್ನು ಕೊಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅನ್ನದಾನೇಶ್ವರ ಅಂತಂದರೆ ಮಹಾನ್ ಕಥೆ ಇರ್ತಕ್ಕಂಥ ಒಂದು ಚಿತ್ರ ಅದು. ಇದನ್ನು ನಾವು ಶ್ರೀರಂಗಪಟ್ಟಣದಲ್ಲಿ ಪೂಜಾ ಕಾರ್ಯಕ್ರಮದೊಂದಿಗೆ ನಮ್ಮ ಮನೆ ಮಂದಿಯ ನಟ ಅಭಿಜಿತ್ ಅಂಥ ಒಂದು ಮಹಾ ಕಲಾವಿದ ಜೊತೆಯಲ್ಲಿ ನಾನು ಅಭಿನಯ ಮಾಡಬೇಕು ಅಂತೇಳಿ ನನಗೆ ಆಹ್ವಾನ ಬಂತು.
ರಾಮಕೃಷ್ಣ ಸರ್, ಈಗ ತಾವು ಹೈಕೋರ್ಟ್ನಲ್ಲಿ ಸಂಬಂಧಪಟ್ಟ ಇಲಾಖೆಯಲ್ಲಿ ಕೆಲಸ ಮಾಡ್ಕೊಂಬಂದಿದ್ದೀರಾ. ಈಗ ಚಲನಚಿತ್ರ ಇಷ್ಟು ಒಂದು ಕಷ್ಟವಾದ ಕೆಲಸ ಅಂತ ಗೊತ್ತು. ಹೀಗಿದ್ದುಕೊಂಡು ನೀವು ಆ ಒಂದು ಚಲನಚಿತ್ರದಲ್ಲಿ ಯಾವ ಥರ ಭಾಗವಹಿಸ್ತೀರಿ ಅನ್ನೋದು ತಿಳ್ಕೊಡಿ.
ನನಗೆ ಈ ಇತ್ತೀಚಿನ ದಿನಗಳಲ್ಲಿ ಒಳ್ಳೆಯ ಚಿತ್ರ, ಒಳ್ಳೆಯ ಸಾಹಿತ್ಯಗಳು ಬರ್ತಾ ಇಲ್ಲ. ಇದರಿಂದ ಅದನ್ನು ಮಕ್ಕಳುಗಳು ನೋಡಿಕೊಂಡು ಅದೇ ರೀತಿ ಕೆಟ್ಟ ಕೆಟ್ಟದನ್ನೇ ಕಲಿತಾ ಇದ್ದಾರೆ. ನಾನು ಏನಾದ್ರು ಒಂದು ಸಾಧನೆ ಮಾಡಬೇಕಲ್ಲ, ಒಳ್ಳೆ ಚಿತ್ರಗಳನ್ನು, ಒಳ್ಳೆಯ ಸಾಹಿತ್ಯನ ಸಮಾಜಕ್ಕೆ ಕೊಟ್ಟು ಮಕ್ಕಳು ಬದಲಾವಣೆಯಾಗಿ ಈಗ ರಾಜ್ಕುಮಾರ್ ಹೇಳಿದಂಗೆ ದುಡಿಮೆ ನಂಬಿ ಬದುಕು, ಅದರಲ್ಲಿ ದೇವರ ಹುಡುಕು ಅಂತ ಹೇಳಿ, ಹಂಗಾಗಿ ಬಸವಣ್ಣನವರು ಕಾಯಕವೇ ಕೈಲಾಸ, ಇಂಥ ಒಂದು ಕಾನ್ಸೆಪ್ಟ್ಗಳನ್ನು ಮಕ್ಕಳನ್ನ ಬ್ರೈನಲ್ಲಿ ತುಂಬಿದಾಗ ಅವರು ಒಳ್ಳೆಯ ಸಂಸ್ಕಾರ ತಂದೆ ತಾಯಿ ಕೊಟ್ಟು ಸಮಾಜಕ್ಕೆ ಮ ಒಳ್ಳೆಯ ಪ್ರಜೆಗಳಾಗ್ತಾರೆ.
ರಾಮಕೃಷ್ಣ ಸರ್, ಈಗ ನೀವು ಅಭಿಜಿತ್ ಅವರು ಬಹಳ ಪ್ರಮುಖ ನಟವಾಗಿ ಗುರುತಿಸ್ಕೊಂಡಿದ್ದಾರೆ ಕನ್ನಡ ಚಿತ್ರಮಂದಿರದಲ್ಲಿ. ಈ ಚಿತ್ರನ ನೀವೇ ತೆಗಿತಾ ಇದ್ದಾರೆ ಅಂತ ಬಿರುಸಿನ ಒಂದು ಸುದ್ದಿ ಇದೆ. ಈ ರಾಮಕೃಷ್ಣ ಅವರು ಚಲನಚಿತ್ರ ನಿರ್ಮಾಣ ಮಾಡಿ ಹಂಚಿಕೆ ಮಾಡಕ್ಕೆ ಕೊಟ್ಟಿದ್ದಾರೆ, ಹೆಸರು ಮಾಡಕ್ಕೆ ಕೊಟ್ಟಿದ್ದಾರೆ ಅಂತಾರೆ. ಇದ್ರ ಬಗ್ಗೆ ತಾವು ಹೇಳ್ತೀರಿ?
ನಂದು ಪೋಷಕ ನಟ ಅಭಿನಯ. ನಾನು ಒಂದು ಸರ್ಕಾರಿ ಅಧಿಕಾರಿಯಾಗಿ ಆ ರೀತಿ ಒಂದು ಕೆಲಸಗಳನ್ನು ಮಾಡುವಾಗಿಲ್ಲ. ಇನ್ನು ನಿವೃತ್ತಿಯ ತದನಂತರ ಮಾಡ್ಬೋದು. ಈಗ ಪೋಷಕ ನಟನಾಗಿ ಕಲೆಗೋಸ್ಕರ ಬರೀ ಅಭಿನಯ ಅಷ್ಟೇ ನಂದಿರುತ್ತೆ, ಯಾವುದೇ ಒಂದು ಬಿಸ್ನೆಸ್ ಕಮಿಟ್ಮೆಂಟ್ ಇರಲ್ಲ.
ಈಗಾಗಲೇ ಭಾಳಷ್ಟು ಒಂದು ಮೊನ್ನೆ ತಾನೇ ಅವಾರ್ಡ್ ತೊಗೊಂಡಿದ್ದೀರಾ, ಕೇಳ್ಪಟ್ಟೆ.
ಹೌದು, ಕರ್ನಾಟಕ ಸೇವಾ ರತ್ನ ಸಿಕ್ಕಿದೆ, ಮತ್ತು ಡಾಕ್ಟರ್ ವಿಷ್ಣುವರ್ಧನ್ ಪ್ರಶಸ್ತಿ ಬಂದಿದೆ, ಕ ಇದು ಇದು ಕರ್ನಾಟಕ ಸರ್ಕಾರದಿಂದ ಕನ್ನಡ ರಾಜ್ಯ ಪ್ರಶಸ್ತಿ ಸಹ ಮಾಡಬೇಕು ಅಂತ ಹೇಳಿದ್ದಾರೆ.
ಕರ್ನಾಟಕ ಸೇವಾ ರತ್ನ ತೊಗೊಂಡಿದ್ದೀರಿ, ಡಾಕ್ಟರ್ ವಿಷ್ಣುವರ್ಧನ್ ಆಯ್ಕೆ ಆಗಿದ್ದೀರಿ. ಖಂಡಿತ ಆಗಲಿ. ಜೊತೆಗೆ ಇಷ್ಟೊಂದು ಪ್ರಶಸ್ತಿ ತೆಗೆದುಕೊಂಡು ಚಲನಚಿತ್ರದಲ್ಲಿ ಏನಾದರೂ ಪ್ರಶಸ್ತಿಗೋಸ್ಕರ ತಾವೇನು ಆಸೆ ಪಟ್ಟಿದ್ದೀರಾ?
ನಾನು ಯಾವತ್ತೂ ಪ್ರಶಸ್ತಿಗೋಸ್ಕರ ಆಸೆ ಪಟ್ಟವನಲ್ಲ. ನಂದು ನಮ್ಮ ರಾಜ್ಯಕ್ಕೆ, ನಮ್ಮ ನ್ಯಾಯಾಲಯಕ್ಕೆ ಒಳ್ಳೆಯ ಗೌರವವನ್ನು ತರಬೇಕು ಅನ್ನೋ ಉದ್ದೇಶದಿಂದ ನಾನು ಪ್ರಾಮಾಣಿಕವಾಗಿ ಏನು ಅದನ್ನು ಅಪೇಕ್ಷೆ ಇಲ್ದಂಗೆ ನಾನು ದುಡಿತಾ ಇದ್ದೀನಿ. ಎಲ್ಲರೂ ಹೋಗೋಣ ನಡಿ. ತುಂಬ ಅದ್ಭುತವಾದ ಚೆನ್ನಾಗಿ ಮೂಡಿ ಬರ್ತಾ ಇದೆ ನಮ್ಮ ಅನ್ನದಾನೇಶ್ವರ ಚಿತ್ರ.
ಅಶ್ವಿನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರ್ಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಲಾಗ್ನಿ ಕಾಲಾಯ ಕಾಲಾಗ್ನಿ ನೀಲಕಂಠ ಸರ್ವೇಶ್ವರ.
ಈಗ ನೋಡಿ, ಮಾಸ್ ಮಾಧ್ಯಮದವರು ಚಿತ್ರೀಕರಣದ ಪೂಜೆ ಚಿತ್ರವನ್ನು ನೋಡಿದ್ರಿ, ನಿಮಗೆ ಬಹಳ ಸಂತೋಷ ಆಗಿರುತ್ತೆ. ಯಾಕೆಂದರೆ ಇದು ಇತಿಹಾಸವನ್ನು ಮಕ್ಕಳಿಗೆ ತೋರಿಸುವಂಥದ್ದು. ಅಂದರೆ ನಮ್ಮ ಏನು ಸಿದ್ಧಗಂಗಾ ಮಠದ ನಡೆದಾವ ದೇ ನಡೆದಾಡುವ ದೇವರು ಅಂಥ ಒಂದು ಸಾಹಿತ್ಯವನ್ನು ಅಳವಡಿಸ್ಕೊಂಡು ನಾವು ಈ ಅನ್ನದಾನೇಶ್ವರ ಮಹಿಮೆ ಅಂದರೆ ಅದನ್ನು ತೆಗಿತಾ ಇರೋದು. ಹೀಗಾಗಿ ನಾವು ಇದರೊಳಗೆ ಅಭಿನಯಿಸೋರವರು ಮುಖ್ಯ ಪಾತ್ರದಲ್ಲಿ ಸ್ವಾಮೀಜಿಯಾಗಿ ಮಾಡ್ತಾಯಿದ್ದಾರೆ. ಸಿದ್ಧಲಿಂಗ ಸ್ವಾಮೀಜಿ ಸಿದ್ಧಗಂಗಾ ಮಠದ ಆ ರೀತಿಯಲ್ಲಿ ಮಾಡ್ತಾಯಿದ್ದಾರೆ. ನಾನು ಮಠವನ್ನು ಕಟ್ಟಿಕೊಡುವಂಥ ಒಬ್ಬ ಕೂಲಿ ಕಾರ್ಮಿಕನಾಗಿ ಅಭಿನಯವನ್ನು ಮಾಡ್ತಾಯಿದ್ದೀನಿ. ಕಲಾ ಪೋಷಕರು ಹಲವಾರು ಸ ಎಲ್ಲ ಇದರೊಳಗೆ ಎಲ್ಲ ಮಠಗಳು ಬರ್ತವೆ. ನಮ್ಮ ಕರ್ನಾಟಕದ ಸಾವಿರ ಮಠ, ಎಲ್ಲ ಮಠಗಳು ಬರ್ತವೆ, ಎಲ್ಲ ಮಠಾಧೀಶರು ಬರ್ತಾರೆ. ಏನು ನಮ್ಮ ನಡೆದಾಡುವ ದೇವರು ಹಾಕೊಟ್ಟಿರ್ತಕ್ಕಂಥ ದಾರಿ ಈ ಫಿಲಮಲ್ಲಿ ನೋಡ್ಬೋದು ಅಂತ ಹೇಳ್ತಾ ಎಲ್ಲ ಮನೆ ಮಂದಿಗೆಲ್ಲ ಇಷ್ಟ ಆಗುವಂಥ ಅದ್ಧೂರಿಯಾದ ಈ ಗೌರಿ ಪ್ರಭಾಕರ್ ಅಂತೇಳಿ ಆಕೆ ಬಂದು ನಟನೆ ಮತ್ತು ಕಲಾವಿದೆ, ಅವರು ಆಕ್ಟ್ ಮಾಡ್ತಾಯಿದ್ದಾರೆ. ಹಂಗಾಗಿ ಒಳ್ಳೆ ಅದ್ಭುತವಾಗಿ ಮೂಡಿ ಬರ್ತಿದೆ ಚಿತ್ರ, ಎಲ್ಲರೂ ನೋಡಿ.
ಏನು ತಿಳಿಸ್ಕೊಡುತ್ತೆ ಈ ಚಿತ್ರ?
ಜನತೆಗೆ ಇದು ಹೇಗೆ ಈ ಸಮಾಜದಲ್ಲಿ ನಮ್ಮ ಭಾರತೀಯ ಸಂಸ್ಕೃತಿಯನ್ನು ಉಳಿಸ್ಕೊಳ್ಬೇಕು, ಮತ್ತು ಹೇಗೆ ಮಠಗಳಿಂದ ಬಂದವರು ಹೇಗೆ ಅಭಿವೃದ್ಧಿ ಆಗಿದ್ದಾರೆ, ಸಂಸ್ಕಾರದಿಂದ ಬಂದವರು ಹೇಗೆ ಮೇಲ್ಮಟ್ಟಕ್ಕೆ ಬಂದಿದ್ದಾರೆ, ಸಂಸ್ಕಾರ ಇಲ್ಲದೇ ಇದ್ದವರು ಹೇಗೆ ನಶಿಸಿ ಹೋಗಿದ್ದಾರೆ ಅನ್ನೋ ತತ್ವ ಇದರೊಳಗೆ ಗೊತ್ತಾಗುತ್ತೆ.
ಒಟ್ಟಿನಲ್ಲಿ ಕೋರ್ಟ್ನಲ್ಲಿರ್ತಕ್ಕಂಥ ಸದಸ್ಯರಿಗೂ ಮತ್ತು ನ್ಯಾಯಾಧೀಶರಿಗೂ ಮತ್ತು ವಕೀಲರಿಗೂ ಉತ್ತಮವಾದ ಚಲನಚಿತ್ರ ಕೊಡೋಕ್ಕೆ ನೀವು ಪಾತ್ರ ಮಾಡ್ತಾ ಇದ್ದೀರಾ.
ಒಂದು, ನಾನು ಕಚೇರಿಯ ಕೆಲಸವನ್ನು ಬದಿಗೊಟ್ಟು ನಾನು ಹೋಗಲ್ಲ, ಅದನ್ನು ನಮ್ಮ ನ್ಯಾಯಮೂರ್ತಿಗಳಿಗೆ ಹೇಳಿದ್ದೀನಿ ನಾನು.
ಕೃಷ್ಣ ಸರ್, ನಿಮ್ಮ ಆಸೆ ಈಡೇರಲಿ. ನೀವು ನಡ್ತಕ್ಕಂಥ ಚಲನಚಿತ್ರಗಳು ನೂರು ದಿನ ಕಾಲ ಪೂರೈಸಲಿ ತಿರುತ್ತಾ ನಾವು ನಿಮಗೆ ಶುಭ ಕೋರ್ತೀವಿ.
ಧನ್ಯವಾದಗಳೊಂದಿಗೆ.
ನಾವು
ಆ, ತಮಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದ ಅರ್ಪಿಸೋದು. ಯಾಕೆಂದರೆ ಇಂಥ ಒಂದು ಸಂದೇಶನ, ಇನ್ನೂ ಒಂದು ಕಲೆಯ ಪ್ರತಿಭೆಯನ್ನು ಗುರುತಿಸಿ ಹೊರ ಜನಗಳಿಗೆ ನೀವು ಆ, ಆ, ತೋರಿಸ್ತಾ ಇದ್ದಾರೆ. ಯಾಕೆಂದರೆ ಇದು ಎಲ್ಲ ನೌಕರರು ಅಳವಡಿಸ್ಕೋತಾರೆ. ಮತ್ತು ನನಗೆ ನ್ಯಾಯಮೂರ್ತಿಗಳ ಆಶೀರ್ವಾದ ಇದೆ, ಮಹಾವಿಲೇಖನಾಧಿಕಾರಿಗಳ ಆಶೀರ್ವಾದ ಇದೆ, ವಕೀಲರ ಆಶೀರ್ವಾದ. ನನಗೆ ವಿರೋಧಿ ಶತ್ರುವೇ ಇಲ್ಲ ಕರ್ನಾಟಕದಲ್ಲಿ. ಎಲ್ಲರೂ ಪೋಷಣೆ ಒಂದರ ಕ ಏನೋ ಕನ್ನಡದ ಕಂದ ಅಂತಾರಲ್ಲ, ಹಂಗೆ ನನ್ನ ಆ ರೀತಿ ಮನೆ ದೊಡ್ಡ ಕುಟುಂಬವಾಗಿ ನನ್ನ ಎಲ್ಲರೂ ಬೆಳೆಸ್ತಾ ಇದ್ದಾರೆ. ಹಂಗಾಗಿ ಎಲ್ಲರೂ ಚಿರಋಣಿಯಾಗಿರ್ತೀನಿ. ತಮಗೆಲ್ಲ ಈ ಮಾಸ್ ಟಿ ವಿ ನನ್ನ ಒಂದು ಪ್ರತಿಭೆಯನ್ನು ಬೆಳಕಿಗೆ ತಂದಿದ್ದೀರಾ ಮತ್ತು ನನ್ನ ಆಹ್ವಾನಕ್ಕೆ ಬಂದಿದ್ದೀರಾ. ನಿಮಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. ನಿಮ್ಮ ಒಂದು ಮಾಧ್ಯಮ ಚುಮ್ ತುಂಬ ಚೆನ್ನಾಗಿದೆ, ಪ್ರಖ್ಯಾತಿಯನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಮತ್ತು ನೀವೇನಪ್ಪ ಅಂತಂದರೆ ಸುಳ್ಳು ಸುಳ್ಳು ಅಂಕು ಡೊಂಕುಗಳನ್ನು ನೀವೆಲ್ಲ ಮಾಡಲ್ಲ, ನೇರವಾಗಿ ಇರೋ ಸತ್ಯಾಂಶನ ಆ, ಸಮಾಜ ಮುಂದಿಡ್ತೀರ ಅಂತ ಹೇಳಿ, ಆ ಸತ್ಯ ಯಾವತ್ತು ಸತ್ಯವಾಗಿ ಬೆಳೆಯಿದ್ದು ಸಮಾಜಕ್ಕೆ ಮಾದರಿಯಾಗಿ ಎಲ್ಲರಿಗೂ ಅನುಕೂಲ ಸಿಗುತ್ತೆ, ನ್ಯಾಯ ಸಿಗುತ್ತೆ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.